ನಮಸ್ಕಾರ. ಈಗ Hotel Management Course ಮಾಡಬೇಕು ಅಂತ ಅಂದ್ಕೊಂಡಾಗ ಏನೋ ಒಂದು ದೊಡ್ಡ ಪ್ರಶ್ನೆ ಬರುತ್ತೆ, ಡಿಪ್ಲೊಮಾ ಮಾಡೋದಾ ಅಥವಾ ಡಿಗ್ರಿ ಮಾಡೋದಾ?
ಹೌದು, ಇದು ತುಂಬಾ ಸಾಮಾನ್ಯವಾದ ಗೊಂದಲ.
ಅದೇ, ಇವತ್ತು ನಾವು ಇದನ್ನೇ ಸ್ವಲ್ಪ ಡೀಪಾಗಿ ನೋಡೋಣ. ನಮ್ಮತ್ರ ಇನ್ ಹಾಟೆಲಿಯರ್ ಡಾಟ್ ಇನ್ನಲ್ಲಿ ಬಂದಿರೋ ಒಂದು ಆರ್ಟಿಕಲ್ ಇದೆ, ಅದನ್ನ ಬೇಸಾಗಿಟ್ಕೊಂಡು ಚರ್ಚೆ ಮಾಡೋಣ.
ಓಹ್, ಒಳ್ಳೆ ಸೋರ್ಸ್ ಅದು.
ನಮ್ಮ ಉದ್ದೇಶ ಏನು ಅಂದ್ರೆ, Hotel Industry ಗೆ ಬರಬೇಕು ಅನ್ನೋ ಆಸಕ್ತಿ ಇರೋರಿಗೆ ಒಂದು ಕ್ಲಾರಿಟಿ ಕೊಡೋದು, ಅವರ ಕೆರಿಯರ್ ಗೋಲ್ಸ್ಗೆ ಯಾವುದು ಬೆಸ್ಟ್ ಅಂತ ಅರ್ಥ ಮಾಡಿಸೋದು.
ಖಂಡಿತ.
ಮತ್ತೆ ಹೆಚ್ಚಿನ ಡೀಟೇಲ್ಸ್, ಚೆಕ್ ಲಿಸ್ಟ್ಸ್, ಫಾರ್ಮ್ಸ್ ಬೇಕು ಅಂದ್ರೆ W W W dot in hotelier dot in site ನೋಡಬಹುದು ಅಂತ ಕೂಡ ಹೇಳೋಣ. ಸರಿ, ಹಾಗಾದ್ರೆ ಶುರು ಮಾಡೋಣ. ಮೊದಲಿಗೆ ಬೇಸಿಕ್ ಡಿಫರೆನ್ಸ್ ಏನಿವೆರಡರ ಮಧ್ಯೆ?
ಮ್ಮ್, ಸರಿ. ಮೊದಲ ವ್ಯತ್ಯಾಸ ಅಂದ್ರೆ ಕೋರ್ಸ್ನ ಅವಧಿ ಅಲ್ವಾ? ಡಿಪ್ಲೊಮಾ ಸಾಮಾನ್ಯವಾಗಿ ಒಂದು, ಒಂದೂವರೆಯಿಂದ ಎರಡು ವರ್ಷ ಇರುತ್ತೆ.
ಓಕೆ.
ಅದೇ ಡಿಗ್ರಿ ಅಂದ್ರೆ ಬಿ ಎಚ್ ಎಂ ಅಥವಾ B S C hospitality studies, ಇವು ಮೂರರಿಂದ ನಾಲ್ಕು ವರ್ಷ ತನಕ ಇರ್ಬೋದು.
ಹ್ಮ್
ಆದ್ರೆ ಇದಕ್ಕಿಂತ ಮುಖ್ಯವಾದ ವ್ಯತ್ಯಾಸ ಅಂದ್ರೆ ತರಬೇತಿಯ ಫೋಕಸ್. ಡಿಪ್ಲೊಮಾ ಕೋರ್ಸ್ಗಳು ಜಾಸ್ತಿ ಪ್ರಾಕ್ಟಿಕಲ್ ಸ್ಕಿಲ್ಸ್ ಮೇಲೆ, ಅಂದ್ರೆ ಆಪರೇಷನಲ್ ಸ್ಕಿಲ್ಸ್ ಮೇಲೆ ಗಮನ ಕೊಡುತ್ತೆ.
ಆಪರೇಷನಲ್ ಅಂದ್ರೆ?
ಅಂದ್ರೆ housekeeping, F and B service, front office, kitchen, ಈ ಥರ ಡಿಪಾರ್ಟ್ಮೆಂಟ್ಗಳಲ್ಲಿ ನೇರವಾಗಿ ಕೆಲಸ ಮಾಡೋಕೆ ಬೇಕಾದ ಸ್ಕಿಲ್ಸ್, ಹ್ಯಾಂಡ್ಸ್ ಆನ್ ಟ್ರೈನಿಂಗ್ ಜಾಸ್ತಿ.
ಓ, ಸರಿ ಸರಿ. ಹಾಗಾದ್ರೆ ಡಿಗ್ರಿ ಕೋರ್ಸ್ಗಳು?
ಡಿಗ್ರಿ ಕೋರ್ಸ್ಗಳು ಸ್ವಲ್ಪ ಬ್ರಾಡರ್ ಆಗಿರುತ್ತೆ. ಇಲ್ಲಿ ಥಿಯರಿ, ಕಾನ್ಸೆಪ್ಟ್ಸ್, ಆಮೇಲೆ ಲೀಡರ್ಶಿಪ್ ಸ್ಕಿಲ್ಸ್, ಅದರ ಜೊತೆಗೆ ಮ್ಯಾನೇಜ್ಮೆಂಟ್ ವಿಷಯಗಳು.
ಮ್ಯಾನೇಜ್ಮೆಂಟ್ ಅಂದ್ರೆ ಮಾರ್ಕೆಟಿಂಗ್, ಎಚ್ ಆರ್ ತರಹದ?
ಹೌದು, ಮಾರ್ಕೆಟಿಂಗ್, ಎಚ್ ಆರ್, ಆಮೇಲೆ ರೆವೆನ್ಯೂ ಮ್ಯಾನೇಜ್ಮೆಂಟ್ ಅಂತಾರಲ್ಲ, ಅಂದ್ರೆ ಹೋಟೆಲ್ ಆದಾಯ ಹೇಗೆ ಹೆಚ್ಚಿಸೋದು ಅನ್ನೋ ಸ್ಟ್ರಾಟಜಿ, ಈ ತರಹದ ಆಯಕಟ್ಟಿನ ವಿಷಯಗಳ ಬಗ್ಗೆ ಜಾಸ್ತಿ ಗಮನ ಇರುತ್ತೆ.
ಇದು ನೇರವಾಗಿ ಜಾಬ್ ಆಪರ್ಚುನಿಟೀಸ್ ಮೇಲೂ ಎಫೆಕ್ಟ್ ಆಗುತ್ತೆ ಅಲ್ವಾ?
ಖಂಡಿತವಾಗಿಯೂ.
ಆರ್ಟಿಕಲ್ ಅಲ್ಲಿ ಹೇಳಿರೋ ಹಾಗೆ ಡಿಪ್ಲೊಮಾ ಮಾಡಿದವರು ಹೆಚ್ಚಾಗಿ ಬಜೆಟ್ ಹೋಟೆಲ್ಗಳು, ಕ್ಯೂ ಎಸ್ ಆರ್ಗಳು ಅಂದ್ರೆ quick service restaurants.
ಹ್ಮ್ fast food chains ತರ.
ಹೌದು, ಅಲ್ಲೆಲ್ಲ ಸ್ಟೀವಾರ್ಡ್, ಫ್ರಂಟ್ ಆಫೀಸ್ ಅಸೋಸಿಯೇಟ್ ಆಗಿ ಕೆರಿಯರ್ ಶುರು ಮಾಡೋ ಸಾಧ್ಯತೆ ಜಾಸ್ತಿ, ಅದೇ ಡಿಗ್ರಿ ಇದ್ರೆ.
ಡಿಗ್ರಿ ಇದ್ರೆ ದೊಡ್ಡ ಹೋಟೆಲ್ ಚೇನ್ಗಳು, ಫೈವ್ ಸ್ಟಾರ್ ಹೋಟೆಲ್ಗಳು, ಕ್ರೂಸ್ ಲೈನ್ಸ್, ಇಲ್ಲೆಲ್ಲ ಮ್ಯಾನೇಜ್ಮೆಂಟ್ ಟ್ರೇನಿ, ಅಂದ್ರೆ ಎಂ ಟಿ ಆಗಿ.
M T programmes, okay.
ಹೌದು, ಅಥವಾ ಅಸಿಸ್ಟೆಂಟ್ ಮ್ಯಾನೇಜರ್ ಲೆವೆಲ್ನಲ್ಲಿ ಎಂಟ್ರಿ ಸಿಗೋ ಚಾನ್ಸಸ್ ಜಾಸ್ತಿ.
ಓಹೋ, ಸಂಬಳದ ವಿಷಯದಲ್ಲೂ ವ್ಯತ್ಯಾಸ ಇರುತ್ತಾ?
ಖಂಡಿತ ಇರುತ್ತೆ. ಈಗ ನೋಡಿ, ಎರಡ್ ಸಾವಿರದ ಇಪ್ಪತ್ತೈದರ ಟ್ರೆಂಡ್ಸ್ ಪ್ರಕಾರ ಡಿಪ್ಲೊಮಾ ಹೋಲ್ಡರ್ಗೆ ಸ್ಟಾರ್ಟಿಂಗ್ ಸ್ಯಾಲರಿ ಸುಮಾರು ಒಂದು ತಿಂಗಳಿಗೆ ಹದಿನೈದು ಸಾವಿರದಿಂದ ಇಪ್ಪತ್ತೆರಡು ಸಾವಿರ ರೂಪಾಯಿ ಇರ್ಬೋದು.
ಹ್ಮ್.
ಅದೇ ಡಿಗ್ರಿ ಮಾಡ್ದವ್ರಿಗೆ, for example front office associate ಆಗಿ ಸೇರ್ಕೊಂಡ್ರೂ ಕೂಡ ಇಪ್ಪತ್ತೈದು ಸಾವಿರದಿಂದ ನಲ್ವತ್ತು ಸಾವಿರ ರೂಪಾಯಿ ತನಕನೂ ಸಿಗೋ ಸಾಧ್ಯತೆ ಇದೆ.
ಓಹೋ, ಇದು ದೊಡ್ಡ ವ್ಯತ್ಯಾಸವೇ. ಗಮನಿಸಬೇಕಾದ ಅಂಶ ಇದು. ಹಾಗಾದ್ರೆ ಡಿಗ್ರಿ ಇದ್ರೆ ಮಾತ್ರ ಬೇಗ ಮೇಲೆ ಹೋಗಕ್ಕಾಗುತ್ತಾ?
ಆಕ್ಚುಲಿ ಹಾಗೇನಿಲ್ಲ. ಸ್ಟಾರ್ಟಿಂಗ್ ಸ್ಯಾಲರಿಲಿ ವ್ಯತ್ಯಾಸ ಇದ್ರೂ ಲಾಂಗ್ ಟರ್ಮ್ ಗ್ರೋತ್ ಅನ್ನೋದು ಅವರವರ ಪರ್ಫಾರ್ಮೆನ್ಸ್, ಕಲಿಯೋ ಆಸಕ್ತಿ ಮತ್ತೆ ಆಮೇಲೆ ಮಾಡೋ ಸರ್ಟಿಫಿಕೇಶನ್ ಕೋರ್ಸ್ಗಳ ಮೇಲೆ ಡಿಪೆಂಡ್ ಆಗುತ್ತೆ.
ಸರಿ.
ಹೌದು, ಡಿಗ್ರಿ ಇದ್ರೆ ಮ್ಯಾನೇಜ್ಮೆಂಟ್ಗೆ ಹೋಗೋ ದಾರಿ ಸ್ವಲ್ಪ ಸುಲಭ ಆಗ್ಬೋದು. ಈಗ ಮ್ಯಾರಿಯಾಟ್, ವೋಯೇಜ್, ಓಬೆರಾಯ್, ಒಸಿಎಲ್ಡಿ, ತಾಜೆಂಟಿ ಈ ಥರದ ಪ್ರೆಸ್ಟೀಜಿಯಸ್ ಪ್ರೋಗ್ರಾಂಗಳಿಗೆ ಡಿಗ್ರಿ ಅವಶ್ಯಕತೆ ಇರುತ್ತೆ.
ಹ್ಮ್ ಕಾಂಪಿಟೇಟಿವ್ ಪ್ರೋಗ್ರಾಮ್ಸ್ ಅವು.
ಕರೆಕ್ಟ್. ಆದ್ರೆ ಡಿಪ್ಲೊಮಾ ಮಾಡಿದವರು ಸಹ ಒಳ್ಳೆ ಎಕ್ಸ್ಪೀರಿಯನ್ಸ್ ತಗೊಂಡು ಆಮೇಲೆ ಬೇಕಾದ್ರೆ ಡಿಸ್ಟೆನ್ಸ್ ಎಜುಕೇಶನ್ ಮೂಲಕ ಡಿಗ್ರಿ ಮಾಡ್ಕೋಬೋದು. ಐಗ್ನೋ ಅಲ್ಲಿ B H M B B A ಕೋರ್ಸ್ಗಳಿದೆ ನೋಡಿ.
ಹೋ, ಅದು ಕೂಡ ಒಂದು ಆಪ್ಷನ್.
ಹೌದು, ಅಥವಾ ಬೇರೆ ಪ್ರೊಫೆಷನಲ್ ಸರ್ಟಿಫಿಕೇಶನ್ಗಳನ್ನು ಮಾಡಿ ಉನ್ನತ ಸ್ಥಾನಕ್ಕೆ ಹೋಗ್ಬೋದು. ಇದು ಒಂದ್ ರೀತಿ ಸ್ಮಾರ್ಟ್ ಮೂವ್ ಕೂಡ ಆಗ್ಬೋದು. ಬೇಗ ಕೆಲ್ಸಕ್ಕೆ ಸೇರಿ ಸಂಪಾದನೆ ಶುರು ಮಾಡಿ ಜೊತೆ ಜೊತೆಗೆ ಕ್ವಾಲಿಫಿಕೇಶನ್ ಹೆಚ್ಚಿಸ್ಕೊಳ್ಳೋದು.
ಇಂಟ್ರೆಸ್ಟಿಂಗ್. ಹಾಗಾದ್ರೆ ಸಿಂಪಲ್ ಆಗಿ ಹೇಳೋದಾದ್ರೆ, ಯಾರಿಗೆ ಡಿಪ್ಲೊಮಾ ಸೂಟ್ ಆಗುತ್ತೆ, ಯಾರಿಗೆ ಡಿಗ್ರಿ?
ನೋಡಿ, ಯಾರತ್ರ ಬಜೆಟ್ ಸ್ವಲ್ಪ ಕಡಿಮೆ ಇದೆಯೋ ಅಥವಾ ಆದಷ್ಟು ಬೇಗ ಕೆಲ್ಸಕ್ಕೆ ಸೇರ್ಬೇಕು ಅನ್ನೋ ಅವಶ್ಯಕತೆ ಇದೆಯೋ ಮತ್ತೆ ಪ್ರಾಕ್ಟಿಕಲ್ ಆಗಿ ಕೆಲ್ಸ ಮಾಡಿ ಕಲಿಯೋದ್ರಲ್ಲಿ ಜಾಸ್ತಿ ಇಂಟ್ರೆಸ್ಟ್ ಇದೆಯೋ ಅವರಿಗೆ ಡಿಪ್ಲೊಮಾ ಒಳ್ಳೇದನ್ಸ್ಬೋದು.
ಹ್ಮ್
ಅದೇ ಯಾರಿಗೆ ಲಾಂಗ್ ಟರ್ಮ್ ಕರಿಯರ್ ಗೋಲ್ಸ್ ಇದೆಯೋ, ಮ್ಯಾನೇಜ್ಮೆಂಟ್ ರೋಲ್ಸ್ಗೆ ಹೋಗ್ಬೇಕು, ಇಂಟರ್ನ್ಯಾಷನಲ್ ಆಪರ್ಚುನಿಟೀಸ್ ಬೇಕು ಅಥವಾ ಲಕ್ಸುರಿ ಬ್ರ್ಯಾಂಡ್ಸಲ್ಲಿ ವರ್ಕ್ ಮಾಡ್ಬೇಕು ಅನ್ನೋ ಆಸೆ ಇದೆಯೋ ಅವರಿಗೆ ಡಿಗ್ರಿ ಬೆಟರ್ ಆಪ್ಷನ್ ಆಗಿರುತ್ತೆ.
ಓಕೆ. ಇಲ್ಲಿ ಇನ್ನೊಂದು ಮುಖ್ಯ ವಿಷಯ ಮರಿತಿದ್ವಿ ಅನ್ಸುತ್ತೆ. ಕೋರ್ಸ್ ಮುಗಿಸಿದ ತಕ್ಷಣ ಕೆಲಸ ಸಿಕ್ಬಿಡುತ್ತಾ?
ಆ ಇಲ್ಲ, ಖಂಡಿತ ಇಲ್ಲ. ಡಿಪ್ಲೊಮಾ ಇರ್ಲಿ, ಡಿಗ್ರಿ ಇರ್ಲಿ, ಕೋರ್ಸ್ ಮುಗಿದ ಮೇಲೆ ಒಂದು ಬಹಳ ಮುಖ್ಯವಾದ ಸ್ಟೆಪ್ ಇದೆ. ಅದೇ ಇಂಡಸ್ಟ್ರಿಯಲ್ ಟ್ರೈನಿಂಗ್ ಅಥವಾ ಜಾಬ್ ಟ್ರೈನಿಂಗ್.
ಇಂಟರ್ನ್ಶಿಪ್ ಅಂತಾರಲ್ಲ, ಅದೇನಾ?
ಹೌದು, ಅದೇ. ಸ್ಟೂಡೆಂಟ್ಸ್ ತಮ್ಮ ಕಾಲೇಜ್ ಅಥವಾ ಇನ್ಸ್ಟಿಟ್ಯೂಟ್ನವರು ಟೈಅಪ್ ಮಾಡ್ಕೊಂಡಿರೋ ಹೋಟೆಲ್ಗಳಲ್ಲಿ ಈ ಟ್ರೈನಿಂಗ್ ಅನ್ನ ಕಡ್ಡಾಯವಾಗಿ ಮಾಡ್ಲೇಬೇಕು.
ಇದು ಎಷ್ಟು ಮುಖ್ಯ?
ತುಂಬಾ ಮುಖ್ಯ. ಇದು ಬರೀ ಟ್ರೈನಿಂಗ್ ಅಲ್ಲ, ರಿಯಲ್ ವರ್ಲ್ಡ್ ಎಕ್ಸ್ಪೀರಿಯನ್ಸ್. ಇದನ್ನ ಚೆನ್ನಾಗ್ ಮಾಡಿದ್ರೆ ಕೆಲವೊಮ್ಮೆ ಅದೇ ಹೋಟೆಲ್ನಲ್ಲೇ ಜಾಬ್ ಆಫರ್ ಸಿಗೋ ಚಾನ್ಸ್ ಇರುತ್ತೆ.
ಓಹ್, ಗ್ರೇಟ್.
ಅಥವಾ ಬೇರೆ ಹೋಟೆಲ್ಗಳಲ್ಲಿ ಕೆಲ್ಸ ಹುಡ್ಕೋಕೆ ಬೇಕಾದ ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂತೂ ಖಂಡಿತ ಸಿಗುತ್ತೆ. ಇದು ರೆಸ್ಯೂಮೆಗೂ ಬಹಳ ಮುಖ್ಯ.
ಸರಿ, ಅರ್ಥವಾಯಿತು. ಮತ್ತೆ ನೆನಪಿಸೋದಾದ್ರೆ, Hotel Industry ಬಗ್ಗೆ ಇಂತಹ ಇನ್ಸೈಟ್ಸ್, ನಾಲೆಜ್, ಚೆಕ್ಲಿಸ್ಟ್ಗಳು, ಫಾರ್ಮ್ಸ್ಗಾಗಿ W W dot in hotelier dot in ಸೈಟ್ಗೆ ವಿಸಿಟ್ ಮಾಡ್ಬೋದು.
ಹೌದು, ಅಲ್ಲಿ ಬಹಳ ಯೂಸ್ಫುಲ್ ಕಂಟೆಂಟ್ ಇದೆ.
ಆ ಲೇಖನದಲ್ಲಿ ಟೂ ತೌಸಂಡ್ ಟ್ವೆಂಟಿ ಫೈವ್ರ ನೇಮಕಾತಿ ಟ್ರೆಂಡ್ಸ್ ಬಗ್ಗೆನೂ ಹೇಳಿದ್ದಾರೆ. ತ್ರೀ ಸ್ಟಾರ್ ಮತ್ತೆ ಬಜೆಟ್ ಹೋಟೆಲ್ಗಳು ಜಾಸ್ತಿಯಾಗಿ ಡಿಪ್ಲೊಮಾ ಮಾಡಿದವರನ್ನ ತಗೋತಿದ್ದಾರಂತೆ.
ಹ್ಮ್.
ಅದೇ ಫೋರ್ ಸ್ಟಾರ್, ಫೈವ್ ಸ್ಟಾರ್ ಹೋಟೆಲ್ಗಳು ಡಿಗ್ರಿ ಮಾಡಿದವರನ್ನ ಪ್ರಿಫರ್ ಮಾಡ್ತಿದ್ದಾರಂತೆ.
ಹೌದು, ಅದು ಮ್ಯಾನೇಜ್ಮೆಂಟ್ ಸ್ಕಿಲ್ಸ್, ಕಮ್ಯುನಿಕೇಷನ್ ಸ್ಕಿಲ್ಸ್ಗೆ ಅವ್ರು ಕೊಡೋ ಪ್ರಾಮುಖ್ಯತೆಯಿಂದ ಇರಬಹುದು.
ಇರ್ಬೋದು.
ಸೊ ಫೈನಲಿ ಯಾವುದು ಬೆಸ್ಟ್ ಅನ್ನೋದಕ್ಕಿಂತ ನನ್ಗೆ ಯಾವುದು ಬೆಸ್ಟ್ ಅನ್ನೋ ಪ್ರಶ್ನೆನೇ ಮುಖ್ಯ. ಆಯ್ಕೆ ಅನ್ನೋದು ಅವರವರ ಪರ್ಸನಲ್ ಗೋಲ್ಸ್, ಕಲಿಯೋ ಸ್ಟೈಲ್ ಮತ್ತೆ ಫೈನಾನ್ಷಿಯಲ್ ಸಿಚುವೇಶನ್ ಮೇಲೆ ಡಿಪೆಂಡ್ ಆಗುತ್ತೆ.
ಕರೆಕ್ಟ್.
ಇದು ಇನ್ನೊಂದು ಪ್ರಶ್ನೆಗೆ ದಾರಿ ಮಾಡಿಕೊಡುತ್ತೆ. ಹಾಸ್ಪಿಟಾಲಿಟಿ ಇಂಡಸ್ಟ್ರಿಯಲ್ಲಿ ಅವರವರ ಪರ್ಸನಲ್ ವಿಷನ್ ಏನು, ವೃತ್ತಿ ಜೀವನದಲ್ಲಿ ಏನ್ ಸಾಧಿಸ್ಬೇಕು ಅಂತಿದ್ದಾರೆ?
ಹೌದು, ನಿಜ. ಬರೀ ಒಂದು ಸರ್ಟಿಫಿಕೇಟ್ ತಗೊಂಡು ಸುಮ್ಮನಾಗೋದಲ್ಲ. ಈ ಇಂಡಸ್ಟ್ರಿ ತುಂಬಾ ಡೈನಾಮಿಕ್ ಆಗಿ ಬದಲಾಗ್ತಿದೆ. ಸೊ ತಮ್ಮ ಸ್ಕಿಲ್ಸ್ ಅನ್ನ ನಿರಂತರವಾಗಿ ಅಪ್ಡೇಟ್ ಮಾಡ್ಕೋಬೇಕು ಅಲ್ವಾ?
ಖಂಡಿತ, ಕಂಟಿನ್ಯೂಸ್ ಲರ್ನಿಂಗ್ ಬಹಳ ಇಂಪಾರ್ಟೆಂಟ್.
ಹೊಸ ವಿಷಯಗಳಿಗೆ ಹೇಗೆ ಅಡ್ಯಾಪ್ಟ್ ಆಗ್ತಾರೆ? ಬಹುಶಃ ಇನ್ ಹೋಟೆಲಿಯರ್ ಡಾಟ್ ಇನ್ ನಂತಹ ರಿಸೋರ್ಸ್ಗಳನ್ನ ಯೂಸ್ ಮಾಡಿಕೊಂಡು ತಮ್ಮ ನಾಲೆಜನ್ನ ಶಾರ್ಪ್ ಆಗಿಟ್ಕೊಳ್ಳೋದು ಹೇಗೆ? ಇದು ಎಲ್ಲರೂ ಯೋಚನೆ ಮಾಡಬೇಕಾದ ವಿಷಯ ಅನಿಸುತ್ತೆ.
ಖಂಡಿತವಾಗಿಯೂ.